ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯ ಆರಿಸಿ ಬಂದಂದ್ರೆ ಅವನ ಹೆಂಡತಿದು ದರ್ಬಾರ್ ನೋಡ್ತಾರೆ ನೀವು. ಎಷ್ಟು ಐಷಾರಾಮಿ ಜೀವನ ಮಾಡ್ತಾರೆ ಒಂದು ಮುನ್ಸಿಪಾಲ್ಟಿ ಮೆಂಬರ್ ಆದ್ರೆ. ಅಲ್ಲಿ ಕೆಲಸ ಇರೋರ್ನ ಕರ್ಮಚಾರಿ ಕಸ ಹುಡುಗವ್ರನ್ನ ಕರ್ಕಡ್ದ ಮನೆ ಬಾಂಡೆ ತೊಳ್ಸ್ಕೊಂಡ ಎಷ್ಟು ಗರ್ ದರ್ಪ ಗಮ್ಮತ್ತರ ತಿರುಗಾಡ್ತಾರ. ಆದ್ರೆ ಗ್ರಾಮ ಪಂಚಾಯಿತಿ ಸದಸ್ಯನ ಇಷ್ಟು ಮೆರಿತಾನಂದ ಮೇಲೆ ಇನ್ನು ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೆಂಡತಿ ಸ್ಟೋರಿ ಗೊತ್ತೈತೇನ್ರಿ ನಿಮ್ಗೆ? ಇವತ್ತು ಭಾರತ ದೇಶದ ಉನ್ನತ ಸ್ಥಾನ ಪ್ರಧಾನಮಂತ್ರಿ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಪ್ರಧಾನಮಂತ್ರಿಗೆ ಉನ್ನತ ಸ್ಥಾನ ಐತಿ, ಪ್ರಥಮ ಪ್ರಜೆ ರಾಷ್ಟ್ರಪತಿಗೆ ಐತಿ. ಆದ್ರೆ ಕಾರ್ಯಾಂಗ, ನ್ಯಾಯಾಂಗ ಮತ್ತು ಪ್ರಜಾಪ್ರಭುತ್ವದ ರಂಗವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಮಾತ್ರ ಪ್ರಧಾನಮಂತ್ರಿಗೆ ಐತಿ. ಪವರ್ ಭಾಳ ಐತಿ, ತಾಕತ್ತು ಭಾಳ ಐತಿ. ಅಂಥ ಪ್ರಧಾನಮಂತ್ರಿ ಹೆಂಡತಿ ಸ್ಟೋರಿ ಗೊತ್ತೈತೇನ್ರಿ? ಕೇವಲ ಹದಿನಾಲ್ಕು ಸಾವಿರ ರೂಪಾಯಿ ಪೆನ್ಷನ್ದಾಗ ಜೀವನ ಮಾಡ್ತಾಳೆ. ಸರಳ ಮನಿ, ಎರಡ ರೂಮದ ಮನಿ, ಅಣ್ಣನ ಜೋಡಿ ಇರ್ತಾಳೆ. ಎಂಥ ಕಠಿಣ ಪರಿಸ್ಥಿತಿಯಾಗ ಸರ್ಕಾರಿ ಬಸ್ ಹತ್ತತಾಳ, ಆಟೋದಾಗ ತಿರುಗಾಡ್ತಾಳ, ಹತ್ತು ಇಪ್ಪತ್ತು ರೂಪಾಯಿದ ಕಾಯಿಪಲ್ಯ ತಂದು ಜೀವನ ಮಾಡ್ತಾಳ. ಯಾರು ಆಕೆ? ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹೆಂಡತಿ. ಗ್ರಾಮ ಪಂಚಾಯಿತಿ ಸದಸ್ಯನ ಹೆಂಡತಿ ಮೆರಿತಾಳಂದ್ರೆ ಪ್ರಧಾನಮಂತ್ರಿ ಹೆಂಡತಿ ಎಷ್ಟು ಮೆರಿಬಹುದು? ಆದರೆ ಮೆರಿಯಾಕ ಸಾಧ್ಯವಿಲ್ಲ. ಇಂಥ ಸರಳ ಜೀವಿ, ಸರಳ ಸಾದಾ ವ್ಯಕ್ತಿತ್ವದ ಜಶೋತಾ ಬೆನ್ ಇವತ್ತು ಭಾರತ ದೇಶಕ್ಕೆ ಒಂದು ಮಾದರಿ. ಎಂಥ ಮದರ್ ಥೆರೆಸಾ ಅಂತೀವಿ ನಾವು, ಸಾವಿತ್ರಿಬಾಯಿ ಫುಲೆ ಅಂತೀವಿ. ಸಾವಿತ್ರಿಬಾಯಿ ಫುಲೇನು ಶಿಕ್ಷಕಿಯಾಗಿ ಇವತ್ತು ದೇಶದ ಪ್ರಥಮ ಶಿಕ್ಷಕಿಯಾದಳು. ಇದು ನರೇಂದ್ರ ಮೋದಿಯವರ ಧರ್ಮಪತ್ನಿಯೂ ಸಹಿತ ಶಿಕ್ಷಕಿ. ಆದರೆ ಎಂಥ ಸರಳ ಸಾದಾ ಜೀವನ ಹಾಕಿದ ಸ್ಟೋರಿ ತೊಗೊಂಬಂದನ್ನು ನೋಡ್ರಿ. ಕಾಲ ಹೇಗೆ ಬರುತ್ತೋ ನೋಡ್ರಿ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಧರ್ಮಪತ್ನಿ ಕೇವಲ ಹದಿನಾಲ್ಕು ಸಾವಿರ ರೂಪಾಯಿ ಪೆನ್ಷನ್ದಿಂದ ಜೀವನ ಸಾಗಿಸ್ತಾರ. ಎಷ್ಟೊಂದು ಅದ್ಭುತ ನೋಡ್ರಿ. ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾದ್ರ ಈತನ ಐಷಾರಾಮಿ ಜೀವನ ನೋಡಿರ್ಬೋದು. T P Z P M L A ಆದ್ರಂತೂ ಇಡೀ ರಾಜ್ಯ ನೋಡ್ತೈತಿ. ದರ್ಪ ಅವ್ರದ, ಗಮ್ಮತ್ತ, ತಾಕತ್ತ, ಸೊಕ್ಕ. ಆದರೆ ನಮ್ಮ ಭಾರತದ ಪ್ರಧಾನಮಂತ್ರಿಯ ದೊಡ್ಡ ಹುದ್ದೆಯ ಮಾಡದೆ ಎಂಥ ಸಾದಾ ಸೀದಾ ಜೀವನ ನಡೆಸುತ್ತಿದ್ದಾರೆ ಕೇಳ್ರಿ. ಧರ್ಮಪತ್ನಿ ನರೇಂದ್ರ ಮೋದಿಯವರ ಜಶೋತಾ ಬ್ಯಾನ್. ಮೋದಿಯವರ ಬಗ್ಗೆ ಕೆಲವು ಜನರು ಹೊಗಳ್ತಾರ, ಕೆಲವು ಜನ ತೆಗಳ್ತಾರ. ಅದು ರಾಜಕೀಯ ಬಿಡ್ರಿ. ಈಗ ನಾ ಅವರ ಪತ್ನಿಯ ನೈಜ ಚಿತ್ರಣ, ಸಾದಾ ಜೀವನದ ಕೆಲವು ಅಂಶ ತೋರ್ಸಾಕತ್ತೀನಿ. ಈ ಜಶೋತಾ ಬ್ಯಾನ್ ಮನಸ್ಸು ಪಟ್ಟಿದರೆ ಎಂಥ ಜೀವನ ನಡೆಸಬಹುದು. ಐಷಾರಾಮಿ ಬಂಗ್ಲೆ, ಸೆಕ್ಯೂರಿಟಿ, ಆಸ್ತಿಪಾಸ್ತಿ ಇತ್ಯಾದಿ. ನನ್ನ ಗಂಡ ದೇಶದ ಪ್ರಧಾನಿ, ಜನಪ್ರಿಯ ನಾಯಕನಾದರೆ ನಾನು ಏನು ಬೇಕಾದರೂ ಮಾಡಬಹುದು. ಆದರೆ ಜಶೋತಾ ಬ್ಯಾನ್ ಮೋದಿ ಎಂದಿಗೂ ತನ್ನ ಗಂಡನ ಸ್ಥಾನ ದುರುಪಯೋಗಪಡಿಸಿಕೊಂಡಿಲ್ಲ. ಸ್ನೇಹಿತರೆ, ಭಾಳ ಅತ್ಯುತ್ತಮ ಕುತೂಹಲಕಾರಿ ಸಂಗತಿಗಳು ಹೊರಗೆ ಬೀಳ್ಕೊತ ಹೋಗ್ತಾವೆ. ಭಾಳ ಚಂದ ನೋಡ್ರಿ. ಒಂದು ಐದು ನಿಮಿಷ ಟೈಮ್ ತಗೋರಿ. ಇದು ಪ್ರೇರಣೆ ಆಗಬೇಕು ಪ್ರತಿ ಕುಟುಂಬದ ಹೆಂಡತಿಗೆ. ಗಂಡನ ಹೆಸರು ಹೇಳಿ ಯಾವುದೇ ಅಧಿಕಾರ ನಡೆಸಲಿಲ್ಲ, ಸೌಲಭ್ಯ ಪಡೆದಿಲ್ಲ, ತುಂಬ ಸರಳ ಜೀವನ. ಚಿಕ್ಕ ಹಳ್ಳಿಯಲ್ಲಿ ತನ್ನ ಅಣ್ಣನ ಜೊತೆ ವಾಸ, ಇವರು ಸಾಧಾರಣ ಮನೆ, ಓಡಾಡಲಿಕ್ಕೆ ಸರ್ಕಾರಿ ಬಸ್, ಆಟೋ ಮಾತ್ರ. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಜಸೋತಾಬೆನ್ ಮೋದಿ ಹುಟ್ಟಿದ್ದು ಗುಜರಾತದ ಬ್ರಹ್ಮನವಾಡದಲ್ಲಿ. ಈಗ ಅವರ ವಯಸ್ಸು ಎಪ್ಪತ್ತು ಇರಬಹುದು. ತಮ್ಮ ಚಿಕ್ಕ ವಯಸ್ಸು ಎರಡು ವರ್ಷ ಇದ್ದಾಗಲೇ ತಮ್ಮ ತಾಯಿಯನ್ನು ಕಳೆದುಕೊಳ್ಳುತ್ತಾರೆ. ಹಾಗೇ ಬೆಳೆದು ತಮ್ಮ ಅಣ್ಣನ ಜೊತೆ ಇರುತ್ತಾರೆ. ತಮ್ಮ ಮಗಳನ್ನು ನರೇಂದ್ರ ಮೋದಿಗೆ ಕೊಟ್ಟು ಮದುವೆ ಮಾಡುವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಈ ಎರಡೂ ಕುಟುಂಬಗಳು ತುಂಬ ಆತ್ಮೀಯತೆಯಿಂದ ಇರುತ್ತವೆ. ಸಂಬಂಧಿಕರು ತುಂಬ ಚಿಕ್ಕ ವಯಸ್ಸಿನಲ್ಲಿ ಮದುವೆ ನಿರ್ಧಾರ ಮಾಡಿ ಮದುವೆ ಮುಗಿಸಿಬಿಡುತ್ತಾರೆ. ಜಸೋತಾ ಬ್ಯಾನ್ಗೆ ಹನ್ನೆರಡು ವರ್ಷ, ನರೇಂದ್ರ ಮೋದಿಗೆ ಹದಿಮೂರು ವರ್ಷ ಇರುತ್ತದೆ. ನರೇಂದ್ರ ಮೋದಿಗೆ ಇದು ಇಷ್ಟವಿರಲಿಲ್ಲ. ಬೇರೆ ಬೇರೆ ಕನಸುಗಳು ಇದ್ದವು, ಆಸಕ್ತಿ ಇರಲಿಲ್ಲ. ನರೇಂದ್ರ ಮೋದಿಗೆ ಹದಿನೆಂಟು ವರ್ಷವಾದಾಗ ಜಶೋತಾ ಬೈನ್ ಅವರನ್ನು ಗಂಡನ ಮನೆಗೆ ಕಳಿಸಿಕೊಡುತ್ತಾರೆ. ಆದರೆ ಮೊದಲೇ ಆಸಕ್ತಿ ಇಲ್ಲದ ನರೇಂದ್ರ, ನಾನು ಏನಾದರೂ ಸಾಧನೆ ಮಾಡಬೇಕು, ದೇಶ ಸುತ್ತಬೇಕು, ಹಿಮಾಲಯದಲ್ಲಿ ಇರಬೇಕು, ಆರ್ ಎಸ್ ಎಸ್ದಲ್ಲಿ ತರಬೇತಿ ಹೊಂದಬೇಕು. ಹೀಗಾಗಿ ಹೆಂಡತಿ ತಮ್ಮ ಗಂಡನ ಜೊತೆ ಸಮಯ ಕಳೆಯಲಿಕ್ಕೆ ಆಗುವುದಿಲ್ಲ. ಒಂದು ದಿನ ನರೇಂದ್ರ ಮೋದಿ ಹೇಳುತ್ತಾರೆ, ಯಾಕೆ ಚಿಕ್ಕ ವಯಸ್ಸಿನಲ್ಲಿ ನೀವು ಇಲ್ಲಿಗೆ ಬಂದಿದ್ದೀರಿ, ಶಿಕ್ಷಣ ಪೂರೈಸಿರಿ, ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಿ ಅಂದಾಗ ಜಶೋತಾಬಾಯನ್, ಇಲ್ಲ ನಾನು ನಿಮ್ಮನ್ನು ಕಟ್ಕೊಂಡಿದ್ದೀನಿ, ನಿಮ್ಮ ಜೊತೆ ಇರ್ತೀನಿ, ನೀವು ಎಲ್ಲಿಗೆ ಹೋಗ್ತೀರಿ ಅಲ್ಲಿಗೆ ಬರ್ತೀನಿ ಅಂದಾಗ, ಇಲ್ಲ ನಾನು ದೇಶ ಸುತ್ತಲಿಕ್ಕೆ ಹೋಗುತ್ತೀನಿ, ನನ್ನದೇ ಜೀವನ ರೂಪಿಸಿಕೊಳ್ಳಬೇಕಾಗಿದೆ. ಹೀಗಾದಾಗ ಜಶೋತಾಬಾಯನ್ ತವರು ಮನೆಗೆ ಹೋಗುತ್ತಾರೆ. ಆಗಾಗೋ ಮಾವನ ಮನೆಗೆ ಹೋಗುತ್ತಾ ಇರ್ತಾರೆ. ಆದರೆ ನರೇಂದ್ರ ಮೋದಿ ಮಾತ್ರ ಸಿಗ್ತಾ ಇರಲಿಲ್ಲ. ಅಪರೂಪಕ್ಕೆ ಭೇಟಿಯಾಗುತ್ತಿದ್ದರು. ಕನಿಷ್ಠ ಮೂರು ವರ್ಷಗಳ ನಂತರ ಇದ್ದರು. ಯಾವುದೇ ಇಬ್ಬರೂ ತೊಂದರೆಗಳಿಲ್ಲದೆ ಬೇರೆ ಬೇರೆ ಆಗುತ್ತಾರೆ. ಗಲಾಟೆ, ವೈಮನಸ್ಸಿರುವುದಿಲ್ಲ. ಇವರು ಮೂರು ವರ್ಷಗಳಲ್ಲಿ ಕೇವಲ ಮೂರು ತಿಂಗಳು ಮಾತ್ರ ಕೂಡಿ ಇದ್ದದ್ದು. ತಂದೆ ಮನೆಗೆ ಬಂದ ಜಶೋದಾಬೆನ್ ತಮ್ಮ ವಿದ್ಯಾಭ್ಯಾಸ ಮುಂದುವರಿಸುತ್ತಾರೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಶಿಕ್ಷಕ ತರಬೇತಿ ಮುಗಿಸುತ್ತಾರೆ. ಬೇರೆ ಕಡೆಗಳಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾರೆ. ಯಾರಿಗೂ ಕೂಡ ಈ ಶಿಕ್ಷಕಿ ನರೇಂದ್ರ ಮೋದಿಯವರ ಧರ್ಮಪತ್ನಿ ಅನ್ನೋದು ಗೊತ್ತಿರಲಿಲ್ಲ. ಈ ಕಡೆ ನರೇಂದ್ರ ಮೋದಿ ಕಷ್ಟಪಟ್ಟು ರಾಜಕೀಯದಲ್ಲಿ ಮೇಲಕ್ಕೆ ಹೋಗುತ್ತಾ ಇರುತ್ತಾರೆ. ಗುಜರಾತ್ ಮುಖ್ಯಮಂತ್ರಿ ಆಗ್ತಾರೆ. ಅದು ಎಲ್ಲರಿಗೂ ಗೊತ್ತಿರುವ ವಿಷಯ. ಯಾರಿಗೂ ನಾನು ನರೇಂದ್ರ ಮೋದಿ ಪತ್ನಿ ಅಂತ ಹೇಳುವುದಿಲ್ಲ. ತಮ್ಮ ಪಾಡಿಗೆ ತಾವು ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಸಣ್ಣ ಮನೆ, ಸಣ್ಣ ಸಂಬಳ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಕೆಲವರಿಗೆ ವಿಷಯ ಗೊತ್ತಾಗಿ ನರೇಂದ್ರ ಮೋದಿಯವರ ಪತ್ನಿ ಜಶೋತಾ ಬೈನ್ ಅಂತ. ಆದರೆ ಜಶೋತಾ ಬೈನ್ ನಿರಾಕರಿಸುತ್ತಾರೆ. ಎಲ್ಲಿಯೂ ಪ್ರಸ್ತಾಪ ಮಾಡುವುದಿಲ್ಲ, ಎಲ್ಲಿಯೂ ಹೇಳುವುದಿಲ್ಲ. ಮಾಧ್ಯಮದವರು ದುಂಬಾಲು ಬಿದ್ದರೂ ಹೇಳುವುದಿಲ್ಲ. ನರೇಂದ್ರ ಮೋದಿಗೆ ಈ ಪ್ರಶ್ನೆ ಕೇಳಿದಾಗ ಹೌದು ಮತ್ತು ಇಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ ನೋಡ್ರಿ, ಚುನಾವಣೆ ಸಂದರ್ಭದಲ್ಲಿ ಫಾರ್ಮ್ ತುಂಬುವಾಗ ಮಡದಿ ಕಾಲಂದಲ್ಲಿ ಡ್ಯಾಶ್ ಅಂತ ಗೆರೆ ಹೊಡೆಯುತ್ತಾರೆ. ಎರಡು ಸಾವಿರದ ಏಳರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತದೆ ಇವರಿಬ್ಬರೂ ಗಂಡ ಹೆಂಡತಿ ಅಂತ. ಎರಡು ಸಾವಿರದ ಹದಿನಾಲ್ಕು ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ. ಅನಿವಾರ್ಯವಾಗಿ ಮಡದಿ ಎಂದು ಹೆಸರು ಬರೆಯಲೇಬೇಕು ಅಂದಾಗ ಬರೆಯುತ್ತಾರೆ. ಬರೆದಾಗ ಜನ ಏನು ಅಂದ್ಕೋತಾರೆ, ಈಗ ಪ್ರಧಾನಿ ಹೆಂಡತಿ ಅಂದರೆ ಭಾರೀ ಪ್ರಮಾಣದ ಐಷಾರಾಮಿ ಜೀವನ ನಡೆಸುತ್ತಾರೆ, ಅಕ್ರಮ ಹಣ ಆಸ್ತಿ ಮಾಡುತ್ತಾರೆ ಅಂತ ತಿಳಿದುಕೊಳ್ಳುತ್ತಾರೆ. ಆದರೆ ಸೌಲಭ್ಯ ಪಡೆಯುತ್ತಾರೆ. ಆದರೆ ಇವೆಲ್ಲ ಸುಳ್ಳಾಗುತ್ತವೆ. ಆವಾಗ ಇವರು ರಿಟೈರ್ಡ್ ಆಗುತ್ತಾರೆ. ರಿಟೈರ್ಡ್ ಆದ ನಂತರ ಮೋದಿಯವರ ಜೊತೆ ಇರುವುದಿಲ್ಲ, ಸರ್ಕಾರಿ ಬಂಗಲೆಯಲ್ಲಿಯೂ ಇರುವುದಿಲ್ಲ. ತಮ್ಮ ಪಿಂಚಣಿ ಹಣ ಮೆಹಸ್ತಾ ಊಂಜಾಹಳ್ಳಿಯಲ್ಲಿ ತಮ್ಮ ಜೀವನ ಗಳಿಸ್ತಾರೆ. ಅಣ್ಣನ ಜೊತೆ ವಾಸ ಅವರ ಪಿಂಚಣಿ ಹದಿನಾಲ್ಕು ಸಾವಿರ ರೂಪಾಯಿ ಅಷ್ಟೇ ಖರ್ಚು, ಭದ್ರತೆ ಇಲ್ಲ. ಭದ್ರತೆ ಕೊಟ್ಟಾಗ ನಿರಾಕರಿಸುತ್ತಾರೆ, ಅನುಮಾನ ಪಡುತ್ತಾರೆ, ಆ ಭದ್ರತೆಯಿಂದಲೇ ನನಗೆ ಭಯ ಇದೆ ಅಂತ ನಿರಾಕರಿಸುತ್ತಾರೆ. ಈಗ ಬಸ್, ಆಟೋ, ಸಾದಾ ಮನೆ, ಸಾದಾ ಖರ್ಚು, ಇತಿಮಿತಿ, ಎಲ್ಲಿಯೂ ಪ್ರಧಾನಿ ಹೆಸರು ಹೇಳುವುದಿಲ್ಲ. ಎಂಥವ್ರಿದ್ದಾರೆ ನೋಡಿದಿರಿ. ಇದು ಪ್ರತಿಯೊಬ್ಬರಿಗೂ ಮಾದರಿ ಈ ಮಹಿಳೆ. ಆದರೆ ಕೊನೆಗೆ ಒಂದು ಮಾತು ಹೇಳುತ್ತಾರೆ, ನರೇಂದ್ರ ಮೋದಿ ಈಗಲೂ ಕರೆದರೆ ನಾನು ಹೋಗುತ್ತೇನೆ ಅಂತಾರೆ. ಅವರ ಜನಸೇವಕರು ಅವರ ಪಾಡಿಗೆ ಅವರು, ಮೋದಿಯವರು ಜನಸೇವೆ ಮಾಡ್ತಾ ಇದ್ದಾರೆ, ಅವರ ಪಾಡಿಗೆ ಅವರು ಇರಲಿ, ನನ್ನ ಪಾಡಿಗೆ ನಾನು ಇರುತ್ತೇನೆ ಅಂತ ಜಸೋತಾ ಬಯನ್ ಹೇಳುತ್ತಾರೆ. ಎಂಥ ವಿಚಿತ್ರ ಘಟನೆಗಳು ನೋಡ್ರಿ. ಇವತ್ತು ಗ್ರಾಮ ಪಂಚಾಯಿತಿ, ಟಿ ಪಿ, ಝಡ್ ಪಿ ಮತ್ತು ಎಮ್ ಎಲ್ ಎ ಹೆಂಡ್ರುಗಳು ಎಷ್ಟು ದರ್ಬಾರ್ ಮಾಡಕತ್ತಾರ, ಎಷ್ಟು ವೈರಲ್ ಆಗ್ಯಾರ, ಎಲ್ಲೆಲ್ಲಿಯೋ ಎರಿಸಾಡ್ದಾಗ ಸಿಕ್ಕ ಏನೇನೋ ಬಾನ್ಗಡೆ ಮಾಡ್ಕೊಂಡು ವ್ಯಾಪಾರಗಳು ಮಾಡ್ಕೊಂಡಾರ. ಆದರೆ ಭಾರತದ ಪಂತಪ್ರಧಾನಿ ನರೇಂದ್ರ ಮೋದಿ ಅವರ ಮಡದಿ ಜಶೋತಾ ಬಯನನ ಪ್ರೇರಣೆ ನಮ್ಮ ಎಲ್ಲ ಹೆಣ್ಣು ಮಕ್ಕಳಿಗೆ ಬರಬೇಕು. ಇವಳು ಮದರ್ ಥೇರೆಸಾ ಸಾಲಿನಲ್ಲಿ ಬರ್ತಾಳೋ, ಸಾವಿತ್ರಿಬಾಯಿ ಫುಲೆ ಅವರ ಸಾಲಿನಲ್ಲಿ ಬರ್ತಾಳೋ, ಈ ಮಹಾನ್ ಹೆಣ್ಮಗಳ ಸ್ಟೋರಿ ಇವತ್ತು ನಾನು ನಿಮಗೆ ಹೇಳಿದ್ದೀನಿ ನಂಬರ್ ಒನ್ ಚಾನಲ್ ಮುಖಾಂತರ. ಕಾಕಾ ಇಂಥ ಅದ್ಭುತ ಸ್ಟೋರಿಗಳು ತೊಗೊಂಬರ್ತಾನೆ. ಅದ್ರ ಸಲುವಾಗಿ ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಕಾಕಾ ಇಂಥ ಸಾಮ್ರಾಜ್ಯದ ಸ್ಟೋರಿಯೊಂದಿಗೆ ಬರ್ತಾನ. ನಮಸ್ಕಾರ.